ಸನ್ಮಾನ್ಯ ಉಪಸಭಾಧ್ಯಕ್ಷರೇ, ನಾನು ಉಪಮುಖ್ಯಮಂತ್ರಿಗೂ ಹೇಳ್ತೀನಿ, ಅವ್ರು ಬಂದು ಕೂತಿದ್ದಾರೆ ನೋಡಿ. ಇಲ್ಲಿ ಯಾರನ್ನ ಇದಾರ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಒಬ್ಬರು? ಯಾರು ಇಲ್ಲ, ಯಾರು ಯಾರು ಇಲ್ಲ. ಮುಂದಿನ ಬೆಂಚಲ್ಲಿ ಒಬ್ರು ಯಾರು ನೋಡಿ, ಖಾಲಿ ಖಾಲಿ.
ಏ ಅಟೆಂಡೆನ್ಸ್ ಕೊಡ್ಸಿ.
ಈಗ ಆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಮಾತ್ರ ಬಂದ್ರು, ಪೊಲೀಸ್ ಅವ್ರು ಮಾತ್ರ ಬಂದಿದ್ದಾರೆ.
ಯಾರಿದ್ದಾರೆ ಅಟೆಂಡೆನ್ಸ್ ಕೊಡ್ಸಿ ಸರ್, ಯಾರಿದ್ದಾರೆ
ಈಗ
ನೋಡಿ ನೋಡ್ರಿ, ಯಾರೋ ಒಬ್ರು ಯಾವ ಅಧಿಕಾರಿ principal ಸೆಕ್ರೆಟರಿನೇ ಇಲ್ವಲ್ಲ ಸರ್.
ಪೊಲೀಸ್ ಬಿಟ್ರೆ, I G ಬಿಟ್ರೆ, ಸಿ I D ಬಿಟ್ರೆ ಇನ್ಯಾರು ಇಲ್ಲ.
sir, ಪ್ರತಿಪಕ್ಷ ನಾಯಕರು ಮಾತಾಡ್ತಿರೋದು ಮುಖ್ಯಮಂತ್ರಿಗಳೇ ಇರ್ಬೇಕಿತ್ತು.
ನಾ ಹಾ ಹಾ ದಯವಿಟ್ಟು ಸರಿ ಕರ್ಸಿ, ಒಂದು ಆದೇಶ ಮಾಡಿ, ಅಟ್ಲೀಸ್ಟ್ ಇನ್ನು ಹತ್ತು ನಿಮಿಷದಲ್ಲಿ ಅದು ಬರ್ಲಿ.
ಮಾತಾಡಿ ನೋಡಿ. ಏನ್ ಲೇಟು? ಲೇಟೇ ಆಗ್ಲಿ, ತೊಂದರೆ ಇಲ್ಲ. ಅವ್ರು ಇರ್ಬೇಕಾದ್ರೆ ನಮ್ಗೇನು ಅರ್ಜೆಂಟ್ ಏನಿಲ್ಲ ಸರ್.
ನೀವು ಅಲ್ಲಿಗೆ ಹೋಗ್ಬಿಡಿ, ಪಕ್ಕದ ಚೇರ್ ಬರೋವರೆಗೂ ನೀವು ಅಲ್ಲಿ ಹೋಗಿ ಕೂತ್ಕೊಳ್ಳಿ.
ಉಪಸಭಾಪತಿ ಸಭಾಧ್ಯಕ್ಷರೇ, ಮುಖ್ಯಮಂತ್ರಿಗಳಿಲ್ಲ, ಪ್ರಿನ್ಸಿಪಲ್ ಸೆಕ್ರೆಟರಿ ಇಲ್ಲ.
ಹಾ, ಹಾಗೇನಾನ ಇದ್ರೆ ಕೂತ್ಕೊಂಬೋದಾಯ್ತು. ಅಧ್ಯಕ್ಷರು ಇಲ್ದಾಗ ಉಪಾಧ್ಯಕ್ಷರು ಕೂತ್ಕೊಬೇಕು.
ಇದು ಆರ್ಥಿಕ ಇಲಾಖೆ ವಿಚಾರದಲ್ಲಿ
ಇಲ್ಲ, ಅವ್ರು ಉತ್ತರ ಕೊಡ್ತಾರೆ, ಉತ್ತರ ಕೊಡ್ತಾರೆ, ತಾವು
ಆ
ಅಲ್ಲ, ಉತ್ತರ ಕೊಡೋದಲ್ಲ, ಅವ್ರು ಇಲ್ವಲ್ಲ, ಕರ್ಸಿ
ಮಾತಾಡಿ. ಅಲ್ಲ, ಮಾಡ್ತಾರೆ, ಎಲ್ಲ ಮಾಹಿತಿ
ಪರಮೇಶ್ವರ್ ಅವರು.
ಅಲ್ರಿ ಅವ್ರನ್ನ.
ತರಿಸ್ಕೊಂತಾರ. ಅಲ್ಲ, ಮಾಹಿತಿ ಮುಖ್ಯಮಂತ್ರಿಗಳು ಮಾಹಿತಿ ತರಿಸ್ಕೊಂತಾರೆ, ತಾವು ಮಾತಾಡಿ.
ಏ ಪ್ರತಿಪಕ್ಷ ನಾಯಕರು ಮಾತಾಡ್ತಾ ಸಿದ್ದರಾಮಯ್ಯನವರು ಹಾಗೆ ಕೇಳ್ತಿರ್ಲಿಲ್ವಾ?
ಅಲ್ಲಲ್ಲ, ನಿನ್ನೆ ಕೇಳಿದಾರ, ನಿನ್ ನಿನ್ನೆ ನಿನ್ನೆ ಎಲ್ಲವನ್ನು ಅಲ್ಲ, ನಿನ್ನೆ ಡಿಟೇಲ್ ಆಗಿ ಕುಂತ್ಕೊಂಡು ಕೇಳಿದಾರ ನಿನ್ನೆ.
ಮುಖ್ಯಮಂತ್ರಿಗಳಿಲ್ಲ ಅಂದ್ರೆ ಹೇಗ್ ಮಾತಾಡೋದು? ಈಗ ಅವ್ರ ಮೇಲೆ ಆಪಾದನೆ ಇರೋದು. ಮುಖ್ಯಮಂತ್ರಿಗಳಾಗಿರೋರೆ ಗಮನಿಸದ ಕಾರಣ ಈ ಹಗರಣ ಆಗಿರುವಂತದ್ದು ಮುಖ್ಯಮಂತ್ರಿಗಳ ಮೇಲೇನೆ ನೇರ ಆಪಾದನೆ ಇರೋದು, ಆರ್ಥಿಕ ಇಲಾಖೆ ಮೇಲೆ ಇರೋದು ಆಪಾದನೆ.
ಅಲ್ಲಲ್ಲ, ಈಗ ಬರ್ತಾರೆ ಬರ್ತಾರೆ ಮುಖ್ಯಮಂತ್ರಿಗಳ ಮೇಲೆ.
ಹಾಗಾಗಿ ಅವ್ರು ಇರ್ಬೇಕು.
ಇಲ್ಲ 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 ಅಲ್ಲಲ್ಲ, ಮುಖ್ಯಮಂತ್ರಿಗಳ ಮೇಲೆ ನಿನ್ನೆ ಅಲ್ಲಲ್ಲ, ನಿನ್ನೆ ನಿನ್ನೆ ಏಳು ಗಂಟೆ ಆಗ್ಲಿ ಎಂಟು ಗಂಟೆ ಆಗ್ಲಿ ನಾನು ಇರ್ತೀನಿ, ಕುತ್ಕೊಂಡು ಮಾತಾಡ್ರಿ ಅಂತ ವಿರೋಧ ಪಕ್ಷದ ನಾಯಕರಿಗೆ ಹೇಳಿದ್ರು.
ಪ್ರತಿಪಕ್ಷದ ನಾಯಕರು ಮಾತಾಡ್ತಿರ್ಬೇಕಾರೆ ಇದೇನು ಈ ರೀತಿನ ಜವಾಬ್ದಾರಿ, ಟಿವಿ ಈ ರೀತಿನ ನಡ್ಕೊಳ್ಳೋದು? ಕರ್ಸಿ ತಕ್ಷಣ ಬರಕ್ ಹೇಳಿ, ಬರಕ್ ಹೇಳಿ.
ವಿರೋಧ ಪಕ್ಷದ ನಾಯಕರಿಗೆ ಹೇಳಿದ್ರು, ನಿನ್ನೆ ತಯಾರಿದ್ರು.
ಉಪಸಭಾಧ್ಯಕ್ಷರೇ, ಅವ್ರನ್ನ ಬರಕ್ ಹೇಳಿ.
ಈಗ ಬರ್ತಾರೆ, ಈಗ ಈಗ ಬರ್ತಾ ಇದ್ದಾರೆ, ಬರ್ತಾರೆ ಬರ್ತಾರೆ.
ಏನ್ ಪುರ್ಸೊತ್ತಿಲ್ವಾ? ಸದನ ನಡೀತಿರೋದು, ಸದನ ನಡೀತಿರೋದು, ಅವ್ರಿಗೇನ್ ಪುರ್ಸೊತ್ತಿಲ್ವಾ?
ನೀವು ಪ್ರಾರಂಭ ಮಾಡ್ರಿ, ಪ್ರಾರಂಭ ಮಾಡ್ರಿ.
ಏ ಪ್ರಾರಂಭ ಮಾಡ್ಲಿಕ್ಕೆ ಕರ್ಸಿ ಅವ್ರನ್ನ.
ವಿರೋಧ ಪಕ್ಷದ ನಾಯಕರೇ, ನೀವು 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 ಪ್ರಾರಂಭ ಮಾಡ್ರಿ, ಬರ್ತಾರೆ.
ಅವ್ರ ಹೆಂಗ್ ಪ್ರಾರಂಭ ಮಾಡಕ್ಕಾಗತ್ತೆ? ಅವ್ರಾಯ್ತ್ರಿ, ಅವ್ರನ್ನ ಕರ್ಸ್ರಿ, ಮಾಡ್ತಾರೆ ಅವ್ರ.
ಇಲ್ಲ, ಪ್ರಾರಂಭ ಮಾಡ್ರಿ, ಪ್ರಾರಂಭ ಮಾಡ್ರಿ. ಟೈಮ್ ವೇಸ್ಟ್ ಯಾಕೆ ಮಾಡ್ತೀರಿ?
ಅವ್ರು ಬರ್ಲಿ, ಬರ್ಲಿ, ಅವರು ಬರ್ಲಿ, ಅವರು ಕರ್ಸಿ, ಅವ್ರು ಬರ್ಬೇಕು.
ಪ್ರಾರಂಭ ಮಾಡ್ರಿ. ಅಲ್ಲಲ್ಲ, ಪ್ರಾರಂಭ ಮಾಡಿ, ಮಾತಾಡ್ತಾರೆ, ಬರ್ತಾರೆ, ಅವರಿಗೆಲ್ಲ ಮಾಹಿತಿ ಕೊಡ್ತಾರೆ.
ನೋಡ್ರಿ, ಬರ್ಬೇಕು, ಬರ್ಬೇಕು.
ಏನ್ ಮಾತಾಡಿದಾರೆ ಅಂತ ಎಲ್ಲ ಮಾಹಿತಿಯನ್ನ ಅವ್ರಿಗೆ ಕೊಡಿಸ್ತಾರೆ.
ಅಲ್ಲಿವರೆಗೂ ಅಡ್ಜಸ್ಟ್ ಮಾಡಿ, ಅಡ್ಜಸ್ಟ್ ಮಾಡಿ, ಪರವಾಗಿಲ್ಲ.
ನೀವು ಪ್ರಾರಂಭ ಮಾಡಿ. ವಿರೋಧ ಪಕ್ಷದ ನಾಯಕರೇ, ಪ್ರಾರಂಭ ಮಾಡ್ರಿ, ಸುಮ್ಮನೆ ಟೈಮ್ ಯಾಕೆ ವೇಸ್ಟ್ ಮಾಡ್ತೀರಿ?
ನೋಡಿ ಉಪಸಭಾಧ್ಯಕ್ಷರೇ, ಏನ್ ಪ್ರತಿಪಕ್ಷ ನಾಯಕರಿಗೆ ಸುಮ್ಮನೆ ಅರೇ ಅವ್ರು ಮಾತಾಡ್ತಾ ಸರ್ಕಾರಕ್ಕೆ ಜವಾಬ್ದಾರಿ ಇರ್ಬೇಕು.
ಈಗ ಮುಕ್ಕಾಲ್ ತಾಸನೇ ಮಾತಾಡಿ ನಾನು ಮುಗಿಸ್ತೀನಿ ಅಂತ ಅವ್ರು ಹೇಳಿದ್ರು. ನೀವೇ ಅರ್ಧ ನೀವೇ ಅರ್ಧ ಟೈಮ್ ಹಾಳು ಮಾಡ್ಬಿಡ್ತೀರಿ.
ಈ ರೀತಿ ನಡ್ಕೊಂಡಿರುವಂತ ಒಂದು ಸರ್ಕಾರ, ಹಗಲು ದರೋಡೆ ಮಾಡಿರುವಂತ ಈ ಸರ್ಕಾರ ಹಗಲು ದರೋಡೆ ಮಾಡಿದ್ದಾರೆ.
ನೀವು ಕೂತ್ಕೊಳ್ರಿ, ನೀವು ಕೂತ್ಕೊಳ್ರಿ, ಕೂತ್ಕೊಳ್ರಿ, ಮಾತಾಡ್ತಾರೆ. ಅಲ್ರಿ, ಕೂತ್ಕೊಳ್ರಿ ನೀವು.
ಹೇಗ್ ಕೂತ್ಕೊಳ್ಳೋದು?
ಅಲ್ಲ, ನೀವು ಕೂತ್ಕೊಳ್ರಿ.
ನೀವು ಅಧಿಕಾರ ಇದೆ, ಕಟ್ಟಿ ನಿಮ್ಗೆ ಅಧಿಕಾರ ಇದೆ, ಕಲೀರಿ.
ಅಲ್ಲ, ನೀವು ಕೂತ್ಕೊಳ್ರಿ. ನೀವು ಕರೆದ ತಕ್ಷಣ ಬರಕ್ಕಾಗಲ್ಲ, ಕೂತ್ಕೊಳ್ರಿ ನೀವು.
ಯಾಕೆ ಹಗಲಾಗಿ ಯಾಕೆ ಬರಕ್ಕಾಗಲ್ಲ?
ನೀವು ನೀವು ಕೂತ್ಕೊಳ್ರಿ, ಮಾತಾಡಕ್ ಬಿಡ್ರಿ ಅವರಿಗೆ, ಕೂತ್ಕೊಳ್ರಿ ನೀವು.
ಯಾಕ್ರಿ ಬರಕ್ಕಾಗಲ್ಲ? ಇದು ಸದನ, ಸದನದ ಗೌರವ ಕಾಪಾಡೋದು ನಿಮ್ ಕರ್ತವ್ಯ, ನಿಮ್ ಕರ್ತವ್ಯ ಇದು.
ಅಲ್ಲಲ್ಲ, ನೋಡಿ, ಕೂತ್ಕೊಳ್ರಿ, ಅವ್ರು ಮಾತಾಡತ್ತಾರ ಬಿಡ್ರಿ, ಮಾತಾಡ್ರಿ.
ಪೀಠಕ್ಕೆ ಗೌರವ ಕೊಡೋದ್ ಕಲೀರಿ.
ನಮ್ ರಕ್ಷಣೆಗೆ ಬರುವಂತ ನಿಮ್ ಕರ್ತವ್ಯ ಇಲ್ಲ.
ಬರ್ತಾರೆ ಬರ್ತಾರೆ. ಏನ್ ಅಲ್ಲ ಮಾತಾ ನೋಡ್ರಿ,
ಹೆಂಗೆ
ಪೀಠಕ್ಕೆ ಗೌರವ ಕೊಡೋದನ್ನ
ನೀವು ಕೂತ್ಕೊಳ್ರಿ ದಯವಿಟ್ಟು. ಎಲ್ಲ ಸೀನಿಯರ್ ಮೆಂಬರ್ಸ್, ನೀವೆಲ್ಲ ಹಿಂಗ್ ಮಾಡಬಾರ್ದು.
ಬರ್ಬೇಕು ಅವರು. ಸದನದ ಗೌರವ ಕಾಪಾಡಿ.
ಕೂತ್ಕೊಳ್ರಿ ನೀವು.
ನೀವೇ
ಅಲ್ಲಲ್ಲ
ಯಾವಾಗ ನಿಮ್ಮ ಮುಖ್ಯಮಂತ್ರಿಗಳು ಬರ್ತಾರ
ಗೌರವ
ಅಲ್ಲಲ್ಲ,
ಇಲ್ಲಿ?
ಕಾಪಾಡಕ್ಕಾಗಲ್ಲ, ಇನ್ಯಾರು ಕಾಪಾಡೋದು?
ಅವರು ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಉತ್ತರ ಕೊಡುವಾಗ ಎಲ್ಲ ರೆಡಿ ಮಾಡ್ಕೊಂಡ್ ಬರ್ತಾರೆ, ಕೂತ್ಕೊಳ್ರಿ ನೀವು.
ನಿಮ್ಮಂತ ಸರ್ಕಾರ ಇದ್ದಾಗ ಮುಖ್ಯಮಂತ್ರಿ ಯಾವಾಗ ಇರ್ತಾ ಇದ್ರು
ಅಲ್ಲ, ಅಷ್ಟೊತ್ತಿಗೆ ಅವ್ರು ಮುಕ್ಕಾಲ್ ತಾಸು ಟೈಮ್ ಕೇಳಿದ್ರು ನೀವು ಹದಿನೈದು
ಸಿದ್ದರಾಮಯ್ಯ ಎಲ್ಲಾ ಅಸೆಂಬ್ಲಿ ಅಟೆಂಡ್ ಆಗ್ತಾರೆ, ಮೋದಿ ಅಟೆಂಡ್ ಆಗಲ್ಲ ಪಾರ್ಲಿಮೆಂಟಿಗೆ.
ಆರೋಪ ಮುಖ್ಯಮಂತ್ರಿ ಮೇಲೆ.
ನಿಮಿಷ ಇದ್ರಾಗ ವೇಸ್ಟ್ ಮಾಡ್ತೀರಿ.
ಅಲ್ಲ, ಸಿದ್ದರಾಮಯ್ಯ ಎಲ್ಲ ಅಸೆಂಬ್ಲಿ ಅಟೆಂಡ್ ಆಗ್ತಾರೆ.
ಅಧ್ಯಕ್ಷರೇ, ಇವ್ರು ಮಾಡಬಾರ್ದು ಲೂಟಿ ಮಾಡೋದಕ್ಕೆ ಜನ ನಮ್ಮಲ್ಲಿ ಕೂರ್ಸಿರೋದು.
ಮಾನ್ ಪ್ರಧಾನಮಂತ್ರಿಗಳು ಯಾವ ಅಸೆಂಬ್ಲಿಗೂ ಅಟೆಂಡ್ ಆಗಿಲ್ಲ,
ಅಲ್ಲ,
ಲೂಟಿ ಲೂಟಿ ಮಾಡೋದಕ್ಕೆ ಜನ ನಮ್ಮಲ್ಲಿ
ಮಾತಾಡಿಲ್ಲ.
ಮಹಾದಲಿತರ ಪರವಾಗಿದ್ದಾರೆ, ನೀವು ಬಹಳ ದಲಿತರ ಪರವಾಗಿರೋದು ಗೊತ್ತಿದೆ, ಹೇಳುವಾಗ ಹೇಳ್ತೀವಿ ತಗೊಳ್ಳಿ.
ಕೂರ್ಸಿರೋದು. ಇಲ್ಲಿ ಕೂರ್ಸಿರೋ ಜನ ನಿನ್ನಿಂದಾನೇ. ನೀನ್ ಮಾಡಬಾರ್ದು ಮಾಡೋದಕ್ಕೆ ನಾವ್ ಇಲ್ಲಿ ಕೂತಿರೋದು,
ವಿರೋಧ ಪಕ್ಷದ ನಾಯಕರೇ, ನೀವು ನೀವು
ಉತ್ತರ ಕೊಡೋದು ಕೊಡ್ತೀವಿ ಮಾನ್ಯ ಅಧ್ಯಕ್ಷರೇ.
ಗೊತ್ತಾ ನಿನಗೆ?
ಮಾತಾಡ್ರಿ, ನೀವು ಕೂತ್ಕೊಳ್ತೀರಿ, ದಯಮಾಡಿ ಕೂತ್ಕೊಳ್ರಿ.
ಅದಕ್ಕೆ
ಮಾಡಬಾರ್ದು ಮಾಡಿ ಲೂಟಿ ಮಾಡೋದಕ್ಕೆ ಎಲ್ಲ ತಂದು ಅಶ್ವತ್ಥ ನಾರಾಯಣ ಪಿತಾಮಹ, ಅದಕ್ಕೆ ಜನ ನಮ್ಮನ್ನ ಇಲ್ಲಿ ಕುಣ್ಸಿದ್ದಾರೆ,
ಅವ್ರು ಮಾತಾಡಕ್ ಅವಕಾಶ ಕೊಡ್ರಿ, ಅವ್ರು ಮಾತಾಡಕತ್ತಾರೆ. ನೀವು ಏನೇ ಇದ್ರು ಆಮೇಲೆ ಕೇಳ್ರಿ.
ಅದ್ ಯಾವ್ದು ಅಂತ ಹೇಳಿ ಗುರುಗಳೇ, ಅದ್ ಯಾವ್ದು ಅಂತ ಹೇಳಿ ಗುರುಗಳೇ.
ತಿಳ್ಕೊ. ಎಲ್ಲ ಎಲ್ಲ ಮತದಾರ ತೀರ್ಪು ಕೊಟ್ಟವ್ನೆ,
ಮಾನ್ಯ ಅಧ್ಯಕ್ಷರೇ,
ನಿಮಗೆ ನಮಗೆ
ಮತದಾರ ತೀರ್ಪು ಕೊಟ್ಟವ್ನೆ.
ಅಧ್ಯಕ್ಷರೇ, ಅವಕಾಶ ಕೊಡ್ತೀವಿ, ಮಾತಾಡಿ.
ಇವರಿದ್ದಂತ ಮುಖ್ಯಮಂತ್ರಿಗಳು, ಇವರ
ಅಧ್ಯಕ್ಷರೇ,
ನಿಮ್ಮ ಕೇಳ್ತಾರೆ,
ಸರ್ಕಾರ, ಇವರ
ಅಧ್ಯಕ್ಷರೇ,
ಪಿತಾಮಹ.
ಮಂತ್ರಿಮಂಡಲ ಭ್ರಷ್ಟಾಚಾರ
ಅವ್ರಿಗೆ ಅವಕಾಶ ಕೊಡ್ರಿ, ಅವ್ರಿಗೆ ಮಾತಾಡಕ್ ಅವಕಾಶ ಕೊಟ್ಟಿದ್ದೇವೆ.
ಅಶೋಕ್, ಅಶೋಕ್, ಒಂದ್ ನಿಮಿಷ, ಒಂದ್ ನಿಮಿಷ, ಹಂಗಾಗಲ್ಲ. ನೀವು ಹೆಸರು ಬಳಸ್ಕೊಂಡಿದ್ದಾರೆ ಅವ್ರದ್ದು.
ಏ- ಈ ರೀತಿ ಅಶಿಸ್ತನ್ನ ನೀವು ಮಾಡಬಾರ್ದು.
ಒಂದೇ ಒಂದು ಬೆರಳು ತೋರಿಸಿ, ಒಂದೇ ಒಂದು ಬರೀ ಇವ್ರದ್ದು ಮೇಲಿಂದ ಕೆಳವರೆಗೂ ಬರೀ ಹಗರಣ
ಕೂತ್ಕೊಳ್ರಿ, ಅಲ್ರಿ, ಕೂತ್ಕೊಳ್ರಿ ನೀವು.
ದಲಿತರ ಪರವಾಗಿ ನಿಮ್ಗೆ ಮೊಸಳೆ
ಹಗರಣ ಹಗರಣ ಹಗರಣ.
ಅಲ್ಲ, ದಯಮಾಡಿ ಕೂತ್ಕೊಳ್ರಿ.
ಕಣ್ಣೀರು ಅನ್ನೋದು ಗೊತ್ತಿದೆ ದೇಶಕ್ಕೆ. ನೀವು
ಇಲ್ಲಿ ಲೂಟಿ ಹೊಡೆಯಕ್
ಅವ್ರಿನ್ನು ಪ್ರಾರಂಭನೇ
ನಿಮ್ಮ ದಲಿತರ
ಬಂದಿರೋರು,
ಮಾಡಿಲ್ಲ
ಪರವಾದಂತ ನಿಲುವು ಏನು ಅಂತ ಗೊತ್ತಿದೆ.
ಲೂಟಿ ಇವರು,
ಸರ್, ಪ್ರಾರಂಭನೇ
ಎಲೆಕ್ಟ್ರಾಲ್ ಬಾಂಡ್ ಏನಾಯ್ತು?
ಈ
ಮಾಡಿಲ್ರಿ.
ಲೂಟಿ ಮಾಡಿದ್ರು ನೀವು.
ಲೂಟಿಗೋರರು
ನಿಮ್ಮ ಮೊಸಳೆ ಕಣ್ಣೀರು.
ಎಲೆಕ್ಟ್ರಾಲ್ ಬಾಂಡ್,
ಲೂಟಿ ಬಗ್ಗೆ ಮಾತಾಡೋದು.
ದಯಮಾಡಿ ದಯಮಾಡಿ ಮೊಸಳೆ ಕಣ್ಣೀರು ನಿಮ್ದು ದಲಿತರ ಪರವಾಗಿ.
ಎಲೆಕ್ಟ್ರಾಲ್ ಬಾಂಡ್ ಸಾವಿರಾರು ಕೋಟಿ ರೂಪಾಯಿ ಎಲೆಕ್ಟ್ರಾಲ್ ಬಾಂಡ್ ಯಾವ ರೀತಿ
ಅಲ್ಲ ಅಲ್ಲ, ನೀವು
ಅಶ್ವತ್ಥ, ಅಶ್ವತ್ಥ, ನಿನ್ನ
ತಗೊಂಡಿದ್ದೀರಾ?
ಯಾರನ್ನು ಲೂಟಿ ಮಾಡಿದ ಸರ್ಕಾರಕ್ಕೆ.
ಹೆಸರು ಬಳಸ್ಕೊಂಡಿದ್ದಾನೆ, ಬಿಡ ಬೇಡ ಇರು.
ಎಲೆಕ್ಟ್ರಾಲ್ ಬಾಂಡ್ ಯಾವ ರೀತಿ ತಗೊಂಡ್?